ಈಗ ವೇದಿಕೆಗೆ ಸಿನಿಮಾ ಟೀಮ್ ನ ಬರ್ಮಾಡ್ಕೊಳ್ಳೋಕ್ಕಿಂತ ಮುನ್ನ ಇವತ್ತು ಟೀಮ್ಗೆ ಶುಭಾಶಯಗಳನ್ನ ತಿಳಿಸೋದಿಕ್ಕೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸಲಗ Duniya Vijay ಸರ್ ಅವರು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಹಾಡು ಸರ್ ಆಲ್ರೆಡಿ ನಿಮ್ಗೆ ಗೊತ್ತೇ ಇರುತ್ತೆ. ಸೊ ಹೇಗ್ ಅನ್ಸು ಸರ್ಗೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ನಾವು ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದೀವಿ. ಸೊ ಪ್ರೀತಿಯಿಂದ ವೇದಿಕೆಗೆ ಸ್ವಾಗತಿಸ್ತಾ ಇದೀವಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಟ, ನಿರ್ದೇಶಕರು, ನಿರ್ಮಾಪಕರು, the very very talented house ನಮ್ಮ Duniya Vijay ಸರ್ ಅವರನ್ನ.
ಎಲ್ರಿಗೂ ನಮಸ್ಕಾರ. ಇಲ್ಲಿಂದ ಡೈರೆಕ್ಟಿಂದ ಶುರು ಮಾಡಬೇಕು.
ಹ್ಞೂ ಸರ್, ಕರೆಕ್ಟ್.
ಈಗ ನಾವು ಹೀರೋ ಆಗ್ಬೇಕಾದ್ರೆ ಅವ್ರು ಮಾಡ್ತಿದ್ದ ಸೀರಿಯಲಲ್ಲಿ ನಮಗೆಲ್ಲ ಒಂದು ಸಣ್ಣ ಸಣ್ಣ ಪಾತ್ರ ಕೊಟ್ಟು ನಮಗೆಲ್ಲ ಎನ್ಕರೇಜ್ ಮಾಡಿದಂಥ ಒಬ್ಬ ಒಳ್ಳೆ ಮನುಷ್ಯ.
ಸೂಪರ್.
ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮಲ್ಲಿ ಯಾವಾಗಲೂ ಹೇಳ್ತಿರ್ತೀವಿ ಇಂಡಸ್ಟ್ರಿ ವಿದ್ಯಾವಂತರು ಕಡಿಮೆ ಅಂತ, ಅದರಲ್ಲಿ ವಿದ್ಯಾವಂತರ ವರ್ಗಕ್ಕೆ ಸೇರುವಂಥ ಅದ್ಭುತವಾದ ನಿರ್ದೇಶಕರು.
ವಾ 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 ವಾ.
ಆಮೇಲೆ ಗ್ಯಾರಂಟಿ ಅವರು ಅಂದ್ರೆ ಯಾವುದೋ ಒಂದೆರಡು ಸಿನಿಮಾ ಏನೋ ತಮಾಷೆಗೇನೋ ಇದಾಗಿರ್ಬೋದು, ಬಟ್ ಅವ್ರ ಗ್ಯಾರಂಟಿ ಅವತ್ತು ಆ ಕಾಲದಲ್ಲೇ ಇಡೀ ಮನೇನ, ಇಡೀ ಕರ್ನಾಟಕನ ಹೋಲ್ಡಲ್ಲಿ ಇಟ್ಕೊಂಡು ಆ ಸಿಟಿಯಲ್ಲಿ ಕಾರ್ಯಕ್ರಮನ ಕಂಟಿನ್ಯೂಸ್ ಆಗಿ ನೋಡಂಗೆ ಮಾಡಿದಂಥ ಮೋಸ್ಟ್ ಟ್ಯಾಲೆಂಟೆಡ್. ನಿಮ್ಮ ಸಿನಿಮಾ ಯಾವಾಗಿದ್ರು ಫ್ಯಾಮಿಲಿ ಕಂಪ್ಲೀಟ್ ಆಗಿ ಕೂತ್ಕೊಂಡು ನೋಡುವಂಥ ಎಲ್ಲ ಥರದ ಸೈನ್ಸ್ ಸಿನಿಮಾ ಇದೆ. ಸಿದ್ಲಿಂಗುಲಿತ್ತು, ಇದರಲ್ಲಿ ಇರುತ್ತೆ. ಸೊ ಹಂಗಾಗಿ ಸುಮಾರು ಈ ಒಡಿ ಬಡಿ ಈ ಗಲಾಟೆಗಳು ಸಿನಿಮಾಗಳು ನೋಡೋ ಮಧ್ಯೆ ಒಂದೊಳ್ಳೆ ಅದ್ಭುತವಾದ ಸಿನಿಮಾ ಬರ್ತಾ ಇದೆ ಅಂತ ಒಂದೊಳ್ಳೆ ಸೂಚನೆ ಇಲ್ಲಿದೆ. ಸೊ ಹಂಗಾಗಿ ನಿಮಗೆ ಥ್ಯಾಂಕ್ಫುಲ್. ನಮ್ಮ ಯೋಗಿಗೆ ಮತ್ತೆ sidlingu 2 ಮಾಡಿದ್ರು, ಅದಕ್ಕೆ ಇದನ್ನ ಕಂಟಿನ್ಯೂ ಆಗಲಿ, ಸಿದ್ಲಿಂಗು ಅನ್ನೋ ವರ್ಷನ್ನು ಮುಂದಕ್ಕೆ ಹೋಗ್ತಾ ಇರಲಿ ಸರ್. ಯಾಕಂದ್ರೆ ನಮ್ಮಲ್ಲಿ ಸ್ಕ್ರಿಪ್ಟ್ಗಳು ಸಿಗೋದೇ ಕಷ್ಟ. ಇನ್ನೊಂದ್ಸತಿ ಮಾಡಿದ್ರೆ ಸಿದ್ಲಿಂಗು ಪಾರ್ಟ್ 3 ಅನ್ನೋ ಒಂದು ಇದನ್ನ ಕಂಟಿನ್ಯೂ ಮಾಡಿ ಅದೊಂದು ಜಾನ್ರ ಹಂಗೆ ಇಟ್ಕೊಂಡು ಹೋಗ್ಲಿ ಅನ್ನೋ ನನ್ನ ಆಸೆ. ಜೊತೆಯಲ್ಲಿ ಇಲ್ಲ, ನಮ್ಮಲ್ಲಿ ಕೊರತೆ ಏನಾಗಿದೆ ಅಂದ್ರೆ, ಕೊರತೆ ಬಹುಶಃ ಎಲ್ಲರೂ ಲೈಕ್ ಯೋಗಿ ಆಗ್ಬೋದು, ಡೈರೆಕ್ಟರ್ ಆಗ್ಬೋದು, ಇಲ್ಲಿರುವಂಥ ಎಲ್ಲ ಮೂರು ಪ್ರತಿಭೆಗಳಾಗ್ಬೋದು, ಎಲ್ಲರೂ ತುಂಬಾ ಒಳ್ಳೆ ನಟರು. ಅಂದ್ರೆ ಎಲ್ಲರೂ ತುಂಬಾ ಮಾಗಿದೀವಿ, ಅಂದ್ರೆ ತುಂಬಾ ನೊಂದು ಬೆಂದು ಮಾಗಿ ನಟನೆ ಅನ್ನೋದನ್ನ ತುಂಬಾ ಜೀವಿಸೋ ಶಕ್ತಿ ಇರುವಂತ ಒಂದು ಟೈಮ್ ಈಗ ನಮ್ಗೆ. ಎವ್ರಿಬಡಿ, ಯೋಗಿ, ಸೋನು ಆಗ್ಬೋದು, ನೀವಾಗ್ಬೋದು, ನೀವೆಲ್ಲರೂ ಈ ಟೈಮ್ನ ನಾವು ಖಂಡಿತವಾಗ್ಲೂ ಉಪಯೋಗಿಸ್ಕೋಬೇಕು, ತುಂಬಾ ಉಪಯೋಗಿಸ್ಕೋಬೇಕು. ಯಾಕಂದ್ರೆ ಈಗ ನಾವು ಎದುರ್ಕೊಂಡು ಹಿಂದೋದ್ರೆ ಅಂತೂ ಖಂಡಿತವಾಗ್ಲೂ ಮರ್ತು ಬಿಡ್ತಾರೆ ಈಗ. ಸೊ ಹಂಗಾಗಿ ಈಗ ಒಂಚೂರು ಎಲ್ಲರೂ ಸೇರಿ ಸಾಥ್ ಕೊಟ್ಟು ನಾವು ಕನ್ನಡಿಗರು ಯಾರಿಗೇನು ಕಡಿಮೆ ಇಲ್ಲ ಅಂತ ತೋರಿಸ್ಬೇಕು. ನನಗೆ ಫಾರ್ ಎಕ್ಸಾಂಪಲ್ ಇದನ್ನ ನೋಡ್ತಾ ಈಗ ನಾವು ಸುಮಾರು ಬೇರೆ ಬೇರೆ ಭಾಷೆಗಳ ಸಿನಿಮಾನ OTT ನೋಡ್ತಾ ಇದ್ದೀವಿ.
ಫಾರ್ ಎಕ್ಸಾಂಪಲ್ ಮಲಯಾಳಮಲ್ಲಿ ನೋಡ್ತೀವಿ. ನನ್ಗೊಂದು ಆಸೆ, ಈ ಸಿನಿಮಾ ಅಷ್ಟು ದೊಡ್ಡ ಮಟ್ಟಕ್ಕಾಗಲಿ. ಯಾಕಂದ್ರೆ ನಾವು ನೋಡುವಂಥ ಎಲ್ಲ ಸಿನಿಮಾಗಳು ನಾನು OTT ನೋಡ್ತೀನಿ ಖಂಡಿತವಾಗ್ಲೂ. ಒಳ್ಳೊಳ್ಳೆ ಸ್ಕ್ರಿಪ್ಟು ಮಲಯಾಳಂ ಸಿನಿಮಾಗಳು ಅದ್ಭುತವಾಗಿ ಮಾಡ್ತಾ ಇದ್ದಾರೆ, ತಮಿಳಲ್ಲಿ ತುಂಬಾ ಅದ್ಭುತವಾಗಿ ಮಾಡ್ತಾ ಇದ್ದಾರೆ. ನನಗೇನಂತ ಅರ್ಥ ಆಗ್ತಿಲ್ಲ, ಕನ್ನಡದಲ್ಲಿ ಅದ್ಭುತವಾದ ಪ್ರತಿಭೆಗಳಿದೆ, ಅದನ್ನ ಕರೆಕ್ಟಾಗಿ ತಗೊಂಡೋಗಿ ನಿಲ್ಲಿಸುವಂತ ಸ್ಟೇಜ್ ಸಿಗ್ತಾ ಇಲ್ಲ. ಅದಕ್ಕೊಂದು ಸುಮಾರು ಕಾರಣ. ನಾನು ಈಗ ನಮ್ಮ ಭಾವರ ಹತ್ರ ಮಾತಾಡ್ತಾ ಇದ್ದೆ, ಈಗ ಸೀರಿಯಸ್ ಆಗಿ ಮಾತಾಡಿದೆ. ಮೊನ್ನೆ ಯೋಗಿ ಬಂದಾಗಲೂ ಸೀರಿಯಸ್ ಆಗಿ ಮಾತಾಡಿದೆ ನಾನು. ಯೋಗಿ ಹಿಂಗೆಲ್ಲ, ಯೋಗಿ ಇದು ಹಿಂಗ್ ಮಾಡ್ಬೇಕಪ್ಪ ಅಂತೇಳಿ. ನಮ್ಗೆ ಲಾಸ್ ಒಂದೇ ಸರ್, ಏನು ಅಂತ ಗೊತ್ತಿಲ್ಲ. ಅದೊಂದು ನಮ್ಮ ಇಡೀ ಚಿತ್ರರಂಗಕ್ಕೆ, ಅದೊಂದು ಕನ್ನಡ ಚಿತ್ರರಂಗಕ್ಕೆ ಮಾತ್ರ ಒಂದು ಶಾಪದ ತರ ಕಾಣ್ತಾ ಇದೆ. ಅದನ್ನು ಒಂಚೂರು ನಾವೆಲ್ಲ ಎಲ್ಲ ಕೂತು ನಿಂತು ಮಾತಾಡಿ ಮುಂದುವರೆದ್ರೆ ಖಂಡಿತವಾಗ್ಲೂ ದೊಡ್ಡ ಮಟ್ಟಕ್ಕಾಗತ್ತೆ. Because ಎಲ್ಲರೂ ಹೈಲಿ ಟ್ಯಾಲೆಂಟೆಡ್ಸ್ ಇದ್ದೀವಿ. ತುಂಬಾ ಒಳ್ಳೆ ನನ್ಗೆ ಯೋಗಿ, ನನ್ಗೆ ಆಸ್ ಅನ್ ಆಕ್ಟರ್ ನಾನೇ ಫ್ಯಾನ್. ಅವನಿಗೆ ಭಯ ಇದ್ದಿದ್ರೆ ನಿಂತ್ಕೋತಾನೆ ಅವನು, ಭಯ ಇಲ್ದಿರ ನಿಲ್ತಾನೆ. ನನ್ನ ಆ ಭಯ ಇಲ್ದಿರ ನಿಲ್ಲದೆ ಅದು ತುಂಬಾ ದೊಡ್ಡ ಶಕ್ತಿ, ಅದು ತುಂಬಾ ಕಷ್ಟ, ಅದು ಎಲ್ರಿಗೂ ಬರಲ್ಲ. ಒಂದು ಸೆಕೆಂಡ್ ಫ್ರೇಮ್ ಇದೆಯಾ ಅಂತ ಈಗ ನೋಡ್ಬಿಡ್ತೀವಿ, ಇಲ್ಲ ಅದನ್ನ ಮೀರಿ ನಿಲ್ತಾನಲ್ಲ, ಅದೊಂದು ದೊಡ್ಡ ಕೆಪಾಸಿಟಿ ಅದು. ನನಗೆ ಅವ್ನು ನಾನು ಯಾವಾಗಲೂ ನೋಡಿದಾಗ ನನ್ಗೆ ಅದೇ ನನ್ಗೊಂದು ಬೇಜಾರು ಅದೇನೆ. ಯಾಕಂದ್ರೆ ಲೈಕ್ ನಾನು ಡೈರೆಕ್ಟರ್ ಆದ್ಮೇಲೆ ನನ್ಗೆ ಇನ್ನೂ ಅನ್ಸಿದ್ದು, ಲೈಕ್ ಈಗ ಸರ್ಕೈಲ್ ಸಿಕ್ಕಿ ಅವ್ರು ಫುಲ್ ಮೋಲ್ಡ್ ಮಾಡ್ತಾರೆ, ಅವ್ರು ಬಿಡಲ್ಲ, ಅವರು ಕಂಪ್ಲೀಟ್ ರೆಡಿ ಮಾಡಿನೇ ಆಚೆ ಕಡೆ ಬಿಡೋದು. ಆ ವಿಷಯದಲ್ಲಿ ತುಂಬಾ ಎಕ್ಸ್ಪೀರಿಯನ್ಸ್ಡ್ ಯೋಗಿ. ಬಟ್ ನನ್ಗೊಂದೇ ಆಸೆ, ಒಳ್ಳೆ ಒಳ್ಳೆ ಸ್ಕ್ರಿಪ್ಟು ಸಿಕ್ಕಿ ಯೋಗಿ ಕೆಪಾಸಿಟಿನೇ ಬೇರೆ ಇದೆ, ಬಹುಶಃ ಅದಕ್ಕೆ ಟೈಮ್ ಬರುತ್ತೆ ಅನ್ಕೊಂಡಿದ್ದೀನಿ. ಏನು ಬರ್ದರೆ ನಾನು ಇರ್ತೀನಿ, ಜೊತೆಲಿ ನಾನು ನಿಂತ್ಕೋತೀನಿ, ಕೈ ಬಿಟ್ಕೊಡಲ್ಲ. ನಮ್ದು ಅಂತ ಯಾವಾಗಲೂ ನನ್ನ ಎದೆಲಿದೆ ಅದು. ಅಂತ ಸಮಯ ಬಂದ್ರೆ ಬಿಡಲ್ಲ, ಯಾವುದೇ ಕಾರಣಕ್ಕೂ ಬಿಡಲ್ಲ, ನಿಲ್ಲಿಸ್ತೀನಿ. ಆಲ್ರೆಡಿ ಚೆನ್ನಾಗಿದ್ದಾನೆ ಅವನು, ತುಂಬಾ ಚೆನ್ನಾಗಿದ್ದಾನೆ. ನನಗೆ ಆಸ್ ಅನ್ ಆಕ್ಟರ್ ನಾನು ತುಂಬಾ ಇಷ್ಟಪಡ್ತೀನಿ ಅವನ್ನ. ಅವನ ಬೇರೆ, ಅವನ್ನ ನನ್ನ ಕೈಯಲ್ಲಿ ಸಿಕ್ಕರೆ ಬೇರೆನೇ ಮಾಡ್ತೀನಿ, ಅಂದ್ರೆ ಬೇರೆ ಏನೇನೋ ತೋರ್ಸಕ್ ಆಸೆ ಪಡ್ತೀನಿ. ಒಬ್ರೊಬ್ಬರು ನಿರ್ದೇಶಕರು ಒಂದೊಂದು ಕನಸಿರುತ್ತೆ. ಹಂಗೆ ನನ್ಗೊಂದು ಫೇವ್ರೆಟ್ ಏನ್ ಹೇಳ್ತಾರೆ, ನನ್ಗೊಂದು ಮುದ್ದು ಮಗು ಥರ, ಚಿಕ್ಕ ಮಗುವಿಂದ ಎತ್ತಾಡಿಸಿ ಕಿವಿ ಎಲ್ಲ ಕಚ್ಚೋರು. ನಾವು ಒಂಥರ ಮುದ್ದಾಗಿ ಇದ್ವಿ. ನೀವು ಹೆಂಡತಿ ಇವಾಗಲೂ ಕಚ್ತಾ ಇದೆಯಾ? ಹಾ, ಹಂಗೆ ಹೇಳೋ ಮತ್ತೆ ಇಬ್ರು ಮುಖ ಮುಖ ನೋಡ್ಕೋತಾವ್ರೆ. ಅವನೊಂದು ಆಸೆ, ಕಿವಿ ಕಚ್ಕೊಂಡಿರ್ತಾನೆ ಯಾವಾಗ್ಲೂ. ಎಲ್ಲಪ್ಪ ಕಿವಿ ಆರಾಮಾಗಿರ್ತಾನೆ. ಸೊ ಮೇಡಮ್ ಇದ್ದಾರೆ, ಸೀತಾಕೋಟೆ ಅವರು ಇದ್ದಾರೆ, sir Ramesh sir, sir Manjunath sir ಇದ್ದಾರೆ. ನಾವು ಸೀರಿಯಲ್ ಅಲ್ಲಿ ಓಡಾಡ್ಬೇಕಾದ್ರೆ ದೊಡ್ಡ ದೊಡ್ಡ ಕಲಾವಿದರು ಇವತ್ತು ಅತಿ ದೊಡ್ಡ ಕಲಾವಿದರು, ಇವ್ರನ್ನೆಲ್ಲ ನೋಡ್ಕೊಂಡು ನಿಂತ್ಕೋತಿದ್ವಿ, ಏನ್ ಇವರೆಲ್ಲ ಹಿಂಗೆ ಆಕ್ಟ್ ಮಾಡ್ತಾರಲ್ಲ ಅಂತ. ಆಮೇಲೆ ನಮ್ಗೆ ಮೇಡಮ್ ಜಿಮ್ಮೇಟ್ ನಾವಿಬ್ರು, ನಾನು ಅವ್ರ ಟ್ರೈನರ್ ಅವಾಗ.
ಆಸ್ it is ನಿಮ್ಗೆ ಗೊತ್ತಿರಂಗೆ ಬಿ ಸುರೇಶ್ ಸರ್ ಆಫೀಸ್ಗೆ ನಾನು ಕೂಡ ಫೋಟೋ ಹಿಡ್ಕೊಂಡು ಹೋಗಿ, ಸರ್ ನನ್ಗೊಂದು ಪಾತ್ರ ಕೊಡಿ, ಹಂಗಲ್ಲ ಗೆಳೆಯ ಅಂತ ಶುರು ಮಾಡಿದ್ರು. ಸೊ ಇವತ್ತು ನಾವೆಲ್ಲ ಒಟ್ಟಿಗೆ ಸೇರ್ತಾ ಇದ್ದೀವಿ. ಒಂದು ಖುಷಿ ವಿಷಯ ಅಂದ್ರೆ ಒಂದು ಒಳ್ಳೆ ವೈಬ್ ಇದೆ ಸಿನಿಮಾ ಅಲ್ಲಿ. ಆಮೇಲೆ ಎಲ್ಲ ಒಂದು ದೊಡ್ಡ ತಂಡ ಇದೆ ಇಲ್ಲಿ. ನಾಗಾರ್ಜುನ ಅರಸು ಅಂತಾರೆ, KB ಸಿಂಗರು. ನೀವು ಮೈಕೆ ಬೇಡ ಅನ್ಸುತ್ತೆ, ಸುಮ್ಮನೆ ಹಂಗೆ ಆಡ್ಬಿಡ್ಬೋದು. ನನ್ನ ಆಸೆ ಯಾವಾಗಲೂ ಅದೇ. ನಾನು ಈಗಲೇ ಅವ್ರ ಹತ್ರ ಶೇರ್ ಮಾಡ್ಕೊಂಡೆ ಇನ್ಫ್ಯಾಕ್ಟ್ ನಾನು. ಆಮೇಲೆ ಸೋನು ನೀನು ಅಷ್ಟೇಪ್ಪ ಮಾಡ್ತಾನೆ, ಕುಗ್ಗದಾಗ ಅಕ್ಕ ಸರಿ ಮಾಡ್ತಾರೆ, ಅವೆಲ್ಲ ಕೇಳಿಸ್ಕೊಂಡ್ರೆ ಎಮೋಷನಲ್ ಅನ್ಸುತ್ತೆ. ಅಂದ್ರೆ ನಾವು ಯಾರಿಗೂ ಏನು ಕಮ್ಮಿ ಇಲ್ಲ, ಏನು ಕುಗ್ಗದೇ ಬೇಕಾಗಿಲ್ಲ, ಆಯ್ತಾ? ಯಾವ ಕಾರಣಕ್ಕೂ ಕುಗ್ಗಬಾರ್ದು. ಪ್ರಾಣ ಜೀವ ಹೋಗುತ್ತೆ ಅಂದಾಗ ಮಾತ್ರ ಅದಕ್ಕೆ ಸರೆಂಡರ್ ಆಗ್ಬೇಕು, ಮಿಕ್ಕಿದ ಏನಕ್ಕೂ ಸರೆಂಡರ್ ಆಗ್ಬೇಡ, ಆರಾಮಾಗಿರು, ಎಲ್ಲ ಮುಂದಕ್ಕೆ ಹೋಗ್ತಾ ಇರುತ್ತೆ ಹೊಡ್ಕೊಂಡು ಅಲ್ವಾ? ಯಾಕಂದ್ರೆ ಪರ್ಮನೆಂಟ್ ಅದು ನಮ್ಮನ್ನು ಬಿಟ್ಟು ಹೋಗೋದು. ಅವಾಗ ಮಾತ್ರ ಕುಗ್ಬೇಕು, ಅಲ್ಲಿವರೆಗೂ ಏನ್ ಬಂದರೂ ಕುಗ್ಬಾರ್ದು. ನೀವೆಲ್ಲ ದೊಡ್ಡ ದೊಡ್ಡ ನಟರುಗಳು, ನೀವೆಲ್ಲ ಆಕ್ಚುಲಿ ಇವ್ರು ಮೂರು ಜನ ಅಷ್ಟೇನೆ ಅದ್ಭುತವಾದ ನಟರುಗಳು. ನಮಗೆ ಒನ್ ಆಫ್ ಎಲ್ಲ ಫೇವ್ರೇಟ್. ನಮ್ಗೆ ಗೊತ್ತಿಲ್ಲ, ಮುಂದೆ ಅವಕಾಶ ಸಿಕ್ಕರೆ ಒಟ್ಟಿಗೆ ಆ್ಯಕ್ಟ್ ಮಾಡೋಣ ಖಂಡಿತವಾಗ್ಲೂ. ಆಮೇಲೆ ಆರಾಮಾಗಿರಪ್ಪ, ಒಳ್ಳೇದಾಗತ್ತೆ ಎಲ್ಲ ಅಲ್ವಾ? ಅದ್ಬಿಟ್ಟು ಬೇರೆ ಏನೋ ಹೇಳ್ಬೇಕಾ ಸರ್? ಬೇರೆ ಏನು ಹೇಳೋದು? ಏನು ಹೇಳ್ಬೇಕಮ್ಮ?
ಏನಾದ್ರೂ ಹೇಳಿ ಸರ್, ಕೇಳ್ತಾ ಇರ್ಬೇಕು ಅನ್ಸುತ್ತೆ ನಿಮ್ಗೆಲ್ಲ, ಕೇಳ್ತಾ ಇರ್ಬೇಕು ಅನ್ಸುತ್ತೆ ತಾನೇ? ನನ್ಗೂ ಕೂಡ. ನೀವ್ ಹೇಳಿ ಸರ್, ನಾವು ಸುಮ್ಮನೆ ಅದಕ್ಕೆ ನಾನು ಅಲ್ಲಿ ಹೋಗ್ಬಿಟ್ಟೆ, ನೀವು ಮಾತಾಡಿ ಸರ್.
ಭಾನುವಾರ ಬೇರೆ ಇವತ್ತು.
ಇನ್ನೊಂದ್ 2 ನಿಮಿಷ ಊಟಕ್ಕೆ ನಾವು ಬರ್ತೀವಿ ಸರ್. ಇನ್ನೊಂದ್ 2 ನಿಮಿಷ ಪ್ಲೀಸ್.
ಆಯ್ತು, ಏನಪ್ಪ ಸಾಕವ, ಇನ್ನೇನ್ ಮಾತಾಡೋದು ಅಷ್ಟೇ.
ಇನ್ನೊಂದು ಸರ್ ನಾನು ಒಂದೇ ಕ್ಲಾಸಲ್ಲಿ ಕಾಫಿ ಕುಡ್ದಿದ್ದೀವಿ 15 ಇಯರ್ಸ್ ಬ್ಯಾಕ್. ಅವಾಗಿನ ದುನಿಯಾ ಆ ಟೈಮಲ್ಲಿ ಸುವರ್ಣದಲ್ಲಿ ಆಂಕರಿಂಗ್ ಮಾಡ್ತಾ ಇದ್ದೆ.
Okay,
ಅವಾಗಿನ ವ್ಯಕ್ತಿಗೂ ಇವತ್ತಿಗೂ ಏನೂ ಡಿಫ್ರೆನ್ಸ್ ಇಲ್ಲ. ನಾನು ಅದಕ್ಕೇನೆ ಇವತ್ತು 15 ವರ್ಷದ ಹಳೆ ಫೋಟೋ ತೆಗ್ದಿಟ್ಕೊಂಡು ಬಂದೆ ಸರ್.
wow,
ನೋಡಿ, ವ್ಯಾಲೆಂಟೈನ್ಸ್ ಡೇ ಟೈಮಲ್ಲಿ ಈ ಕಾರ್ಯಕ್ರಮ ಆಗಿದ್ದು. ಸೊ ಇವಾಗ ವ್ಯಾಲೆಂಟೈನ್ಸ್ ಡೇ ಬರ್ತಾ ಇದೆ ಸರ್. ಯಾಕಮ್ಮ ಒಂದೇ ಕಪ್ಪಲ್ಲಿ ಕಾಫಿ ಕುಡಿಯಲ್ ಬಂದ್ರು? ಇಲ್ಲ ಸರ್, ನೀವು ಹೀರೋ, ನಮ್ಗೆ ಕೊಡ್ತಾ ಇದೀರಲ್ಲ ಚಾನ್ಸ್ ಅಂತ ಒಂದೇ ಕಪ್ಪಲ್ಲಿ 4 ಜನ ಕಾಫಿ ಕುಡ್ದಿದೀವಿ ಅಷ್ಟೇ ಸರ್ ಹೇಳುತ್ತೆ. ಇವತ್ತಿಗೂ ಕೂಡ ನಂಗಂತೂ ಬಹಳ ಖುಷಿ ಆಯ್ತು ಸರ್. ಅದಕ್ಕೆ ನಿಮ್ಮ ಮಾತಿನ ಕೇಳ್ಬೇಕು ಅನ್ಸ್ತಾ ಇದೆ.
thank you, thank you. ಇನ್ನೇನಿದೆ, ಬದುಕಷ್ಟೇ ಅಲ್ವಾ?
ಓಕೆ,
ಎನಿಥಿಂಗ್ ಎಲ್ಸ? ಇನ್ನೇನು ಹೇಳ್ಬೇಕು ಯೋಗಿ? ನಿಮ್ಮೆಲ್ಲರ ಜೊತೆ ನಿಂತ್ಕೊಂಡು ಫೋಟೋ ತೆಗೆಸ್ಕೋಬೇಕಷ್ಟೇ. ಒಂದು ಒಳ್ಳೆ ಟೀಮ್ ನಿಮ್ದು.
ಅದಕ್ಕೂ ಮುನ್ನ ಇವಾಗ ಫಸ್ಟ್ ನಮ್ಮ ಸರ್ ನಿರ್ದೇಶಕರು ಸೈಲೆಂಟ್ ಆಗಿ ಸೈಡ್ ಅಲ್ಲಿ ಇದ್ದಾರೆ.
ಅವ್ರು ಹಂಗೆ ಅವರು. ಬನ್ನಿ ಸರ್.
ಬನ್ನಿ ಸರ್. ಯೋಗಿ ಸರ್ ನೀವು ಬಂದ್ಬಿಡಿ.
ಇವರು ಹೆಂಗೆ ಅಂದ್ರೆ ಈ ನಿರ್ದೇಶಕರು ಗೊತ್ತಾ, ಇವ್ರು ಹೆಂಗೆ ಅಂದ್ರೆ ಈ ಸರಸ್ವತಿ ಕೈಲಿ ವೀಣೆ ಇದ್ದಾಗೆ ನೀವು ಮುಟ್ದಾಗೆಲ್ಲ ನುಡಿತಾ ಇರ್ತಾರೆ, ಕಷ್ಟ.
ನಿರ್ದೇಶಕರು ಮಾತಾಡ್ಬಿಡ್ತಾರೆ. ಹಾ ಸರ್,
ವಿಜಯ್ ಸರ್, ಅತ್ಯಂತ ಧನ್ಯವಾದಗಳು.
Sir,
ನಿಜವಾಗ್ಲೂ ಹೃದಯ ತುಂಬಿ ಹೃದಯದಿಂದ ಈ ಮಾತನ್ನ ಹೇಳ್ತಾ ಇದ್ದೀನಿ.
thank you sir.
Thank you, thank you so much.
ನಾನು ಹಂಗೆ ಮಾತಾಡಿದ್ದೀನಿ.
ಏ ಖಂಡಿತ ಖಂಡಿತ.
ಹೌದು.
ಈಗಲೂ ನಾನು ಎಂಟ್ರಿ ಇರಲಿಲ್ಲ, ಅಚಾನಕ್ ಆಗಿ ಬಂದೆ.
ಅಡಚಣೆಗಾಗಿ ವಿಷ.
ಅಡಚಣೆಗಾಗಿ ವಿಷಾದಿಸುತ್ತೆ. ಒಂದು ಏನಂತಂದ್ರೆ, ಸಿದ್ಲಿಂಗು ಬಗ್ಗೆ ಒಂದೇ ಸಾಲಲ್ಲಿ ಹೇಳ್ಬೇಕು ಅಂತಂದ್ರೆ, ಸಿದ್ಲಿಂಗು ಸಮಾಜಕ್ಕೆ ಸತ್ಪುರುಷ ಅಲ್ಲ, ಆದ್ರೆ ದೇಶಕ್ಕೆ ಸತ್ಪ್ರಜೆ. ಕಾಯಕ ಅಂದ್ರೆ ನೆನಪು ಮಾಡ್ಕೊಳ್ಳಿ, ಆದರ್ಶ ಅಂದ್ರೆ ಮರ್ತ್ಬಿಡಿ ಅಂತ. ಅಂತ ಒಂದು ಜೀವಂತ ಪಾತ್ರ ಸಿದ್ಲಿಂಗು ಇದು. ಮೊನ್ನೆ ನಮ್ಮ ಗುರುಪ್ರಸಾದ್ ಸರ್ ಅವರು ಕಾಲವಾದಾಗ ಒಂದು ಮಾತು ಹೇಳಿದ್ದೆ ಮಾಧ್ಯಮದಲ್ಲಿ ನಾನು ಇಂಟರ್ವ್ಯೂ ಕೊಡ್ಬೇಕಾದ್ರೆ, ಮನಸ್ಸುಗಳನ್ನ ಕಟ್ಕೊಳ್ಳುವಾಗ ಮಾತಿರ್ಬೇಕು, ಸಾವಾದಾಗ ಮೌನ ಇರಬೇಕು ಅಂತ. ಈಗ ವಿಜಯ್ ಸರ್ ಆಗ್ಲೇ ಹೇಳಿದ್ರು, ಎಂಥ ಸಮಯ ಬಂದ್ರು, ಯಾರೇ ಕೈ ಬಿಟ್ರು ಏನೇ ಬಿಟ್ಟು ಹೋದ್ರು ನಾನು ನಿನ್ ಜೊತೆ ಇದ್ದೀನಿ, ನಾನು ನಿನ್ನ ಕೈ ನಡೆಸ್ತೀನಿ, ಕೈ ಹಿಡಿತೀನಿ ಕಣ ಅಂತ ಹೇಳಿ ಯೋಗಿ ಸರ್ ಹೇಳಿದ್ರು. ನಿಜಕ್ಕೂ ಮನಸ್ಸುಗಳು ಮನಸ್ಸುಗಳು ಕಟ್ಕೊಳ್ಳೋ ಬಗ್ಗೆ ಇವತ್ತು ಎಷ್ಟು ಮಾತಾಡಿದ್ರು ಪರವಾಗಿಲ್ಲ ಅಂತ ಇವತ್ತು ಎರಡು ಮನಸ್ಸುಗಳು ಮತ್ತೆ ಮನಸ್ಸುಗಳನ್ನು ಕಟ್ಕೊಂಡಿದೆ. ತುಂಬಾ ಖುಷಿಯಾಗಿದೆ. Thank you, thank you so much.
ಇಲ್ಲ, ನಾನು ಯಾವಾಗಲೂ ಯೋಚನೆ ಮಾಡ್ತಿರ್ತೀನಿ ಸರ್. ಮೊನ್ನೆ ಕೂಡ ಭೀಮಾ ಜಸ್ಟ್ ಮಿಸ್ ಆಯ್ತು ಅಷ್ಟೇನೆ. ಇಲ್ಲಾಂದ್ರೆ ಲೈಕ್ ಭವಿಷ್ಯತ್ಗೆ ನನಗೇನೋ ಬೇರೆ ಆಸೆ ಇದೆ ನನಗೆ ಆಸ್ ಎ ಕ್ರಿಯೇಟರ್, ನಮ್ಗೆ ಅದು ಕ್ರ್ಯಾಕ್ ಆಗುತ್ತೆ ಅಲ್ಲಿ ವಿಷಯ.
ಆಗ್ಲಿ ಸರ್, ಆಗ್ಲಿ ಆಗ್ಲಿ. Thank you so much. ಮನಸ್ಸುಗಳನ್ನ ಕಟ್ಕೊಳ್ಳುವಂತ ಕೈಂಕರ್ಯದ ಮುಂದೆ ಇನ್ಯಾವುದು ಏನು ದೊಡ್ಡದಿಲ್ಲ. ಎಲ್ಲರೂ ಒಂದ್ಸತಿ ಜೋರಾಗಿ ಚಪ್ಪಾಳೆ ಹೊಡೆದಿದೆ. Thank you.
Sir, ಆಯ್ತು.